ನಮಸ್ತೆ ಬಂಧುಗಳೇ, ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂದಾಗ, ಸಮುದಾಯದಲ್ಲಿ ಗೊಂದಲವನ್ನ ಮೂಡಿಸ್ತಾ ಇದ್ದಾರೆ ಅಂದಾಗ, ಸಮುದಾಯದ ಬಗ್ಗೆ ಚರ್ಚೆ ಮಾಡಲು ಪಕ್ಷಾತೀತವಾಗಿ ರಾಜಕೀಯ ಪಕ್ಷಗಳ ಚಟುವಟಿಕೆಗಳನ್ನು ಬದಿಗೊತ್ತಿ ಆದಿಚುಂಚನಗಿರಿ ಮಠದಲ್ಲಿ ಒಕ್ಕಲಿಗ ಸಮುದಾಯದ ರಾಜಕೀಯ ನಾಯಕರು ಸೇರಿ ಒಂದು ಸಂದೇಶವನ್ನ ಕೊಟ್ರಲ್ಲ, ಅದು ಎಲ್ಲರಿಗೂ ಸಹ ಕಲಿಯಬೇಕಾದಂಥದ್ದು. ಪ್ರತಿಯೊಂದು ಸಮಾಜದವರು ಅದನ್ನು ನೋಡಿ ಕಲಿಯಬೇಕಾದಂಥದ್ದು. ಒಳ್ಳೆಯ ವಿಚಾರಗಳನ್ನ ನಾವು ಯಾವತ್ತು ಸ್ವಾಗತ ಮಾಡಬೇಕು, ಅದನ್ನು ನೋಡಿ ಕಲಿಯುವಂತಹ ಪ್ರಯತ್ನ ನಾವು ಮಾಡಬೇಕಾಗುತ್ತೆ. ಜಾತಿ ಗಣತಿಯ ವಿಚಾರದಲ್ಲಿ ಒಕ್ಕಲಿಗ ಸಮುದಾಯದಲ್ಲಿ ಗೊಂದಲ ಇದೆ, ಇಲ್ಲಿ ಏನೋ ಒಂದು ಗೊಂದಲ ಇದೆ ಅನ್ನೋ ವಿಚಾರಕ್ಕೋಸ್ಕರವಾಗಿ ಈ ಸರ್ಕಾರದ DCM ಆಗಿರುವಂತಹ DK Shivakumar ಅವರು ಕಾಂಗ್ರೆಸ್ ಪಕ್ಷದಿಂದ, JDS ಪಕ್ಷದಿಂದ ಕೇಂದ್ರ ಸಚಿವರಾದಂತಹ HD Kumaraswamy ಅವರು, ಅದಾದ ನಂತರ ಅಶೋಕ್ ಅವರು, ಅಶ್ವಥ್ ನಾರಾಯಣ್ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲರೂ ಸೇರಿ ಒಂದು ವೇದಿಕೆಯಲ್ಲಿ ಕುತ್ಕೊಂಡು, ಗುರುಗಳ ಮಧ್ಯದಲ್ಲಿ ಕುತ್ಕೊಂಡು ಒಂದು ಸಭೆ ಮಾಡಿ, ಸಂವಾದ ಮಾಡಿ, ಕೊನೆಗೆ ಒಂದು ನಿರ್ಣಯ ಮಾಡಿ ಸರ್ಕಾರಕ್ಕೆ ಯಾವ ಸಂದೇಶವನ್ನ ಕಳಿಸ್ಬೇಕು ಆ ಸಂದೇಶವನ್ನ ಕಳಿಸಿದ್ರಲ್ಲ, ನಿಜಕ್ಕೂ ಗ್ರೇಟ್. ಇದು ಲಿಂಗಾಯತ ಸಮುದಾಯದಲ್ಲೂ ನಾವು ನೋಡ್ತೇವೆ, ಬೇರೆ ಬೇರೆ ಸಮುದಾಯದಲ್ಲೂ ನಾವು ನೋಡ್ತೇವೆ, ಎಕ್ಸೆಪ್ಟ್ ಕುರುಬ ಸಮುದಾಯದಲ್ಲಿ ನಾವು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಸಂಖ್ಯೆಯಲ್ಲಿ ಏನು ಈ ಸಮುದಾಯ ಕಡಿಮೆ ಇಲ್ಲ ರೀ. ಉತ್ತರ ಕರ್ನಾಟಕ ಭಾಗದಲ್ಲಿ ಕುರುಬರ ಮತಗಳಿಲ್ಲದೆ MLA ಆಗ್ಲಿಕ್ಕೆ ಸಾಧ್ಯವೇ ಇಲ್ಲದಂತಹ ಕ್ಷೇತ್ರಗಳಿದಾವ್ರಿ. ನಿರ್ಣಾಯಕ ಪಾತ್ರ ವಹಿಸುವಂತಹ ಕುರುಬ ಸಮುದಾಯದ ಮತಗಳು, ಕರ್ನಾಟಕದ 31 ಜಿಲ್ಲೆಯಲ್ಲಿ ನೆಲೆಸಿರುವಂತಹ ಕುರುಬ ಸಮುದಾಯ, ದೊಡ್ಡ ಇತಿಹಾಸವನ್ನು ಹೊಂದಿರುವಂತಹ ಕುರುಬ ಸಮುದಾಯ, ಈ ಸಮುದಾಯವನ್ನು ಮುನ್ನಡೆಸುವಂತಹ ರಾಜಕೀಯ ನಾಯಕರು ಇಲ್ಲದಂತಹ ಪರಿಸ್ಥಿತಿಗೆ ನಾವು ತಲುಪಿದ್ದೇವೆ ಅಂತಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದಿದೆಯೇನು? ನೋಡಿ, ಗಮನಿಸಿ ನೋಡಿ, ಇಡೀ ಉತ್ತರ ಕರ್ನಾಟಕದಲ್ಲಿ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇರುವಂತಹ ಜಿಲ್ಲೆಗಳಿದಾವಲ್ಲ, ಆ ಜಿಲ್ಲೆಗಳಲ್ಲಿ ಒಬ್ಬ ನಾಯಕ ಇಲ್ಲ ನಮ್ಗೆ. ಮೊದಲನೇ ಹಂತದ ನಾಯಕರಿದಾರ ಅಂತಂದ್ರೆ ಬಹುತೇಕ ನಿವೃತ್ತಿ, ಬಹುತೇಕ ಎಲ್ಲರೂ ನಿವೃತ್ತಿ. ಮೊನ್ನೆ ಸಿದ್ದರಾಮಯ್ಯನವರು, ಕುರುಬ ಸಮುದಾಯದ ಅಗ್ರಗಣ್ಯ ನಾಯಕರು ಸಿದ್ದರಾಮಯ್ಯನವರು ನನ್ನ ಕೊನೆಯ ಚುನಾವಣೆ ಅಂತ ಹೇಳ್ಬಿಟ್ಟಿದ್ದಾರೆ. ಕೊನೆಯ ಚುನಾವಣೆ ರಾಜಕೀಯದ ನಿವೃತ್ತಿ ಆಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಾದ್ರೆ ಇಡೀ ಸಮುದಾಯದಲ್ಲಿ ಮೊದಲನೇ ಹಂತದ ನಾಯಕರು ಇಲ್ಲ, ಎರಡನೇ ಹಂತದ ನಾಯಕರನ್ನು ನಾವು ಯಾವ ಜಿಲ್ಲೆನಲ್ಲೂ ಬೆಳೆಸಿಲ್ಲ, ಈ ಪ್ರಯತ್ನವನ್ನು ನಾವು ಮಾಡಿಲ್ಲ. ನಾವು ಯಾವ ರೀತಿ ಹೋಗ್ತಾ ಇದೀವಿ ಅಂತಂದ್ರೆ ಗೊತ್ತು ಗುರಿ ಇಲ್ಲದೆ ಓಡ್ತಾ ಇದೀವಿ, ಓಡ್ತಾ ಇದೀವಿ, ಜೈಕಾರ ಹಾಕ್ತಾ ಇದೀವಿ. ಬಟ್ ನಮ್ಮ ಸಮುದಾಯದ ಅಸ್ತಿತ್ವವನ್ನ, ಮುಂದಿನ ಭವಿಷ್ಯದ ಬಗ್ಗೆ ನಾವು ಯೋಚನೆನೇ ಮಾಡ್ತಾ ಇಲ್ಲ. ಈಗಲಾದ್ರೂ ಯೋಚನೆ ಮಾಡ್ಬೇಕಲ್ಲ, ಈಗಲಾದ್ರೂ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ. ಅದಕ್ಕೋಸ್ಕರವಾಗಿ ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾರ್ಯಾರು MLA ಆಕಾಂಕ್ಷಿಗಳಿದ್ದಾರೆ 2028ಕ್ಕೆ, ನಿಮ್ಮ ಕನಕ ಟಿವಿನಲ್ಲಿ ಬಹಳಷ್ಟು ಸಾರಿ ನಾವು ಎಪಿಸೋಡ್ಗಳನ್ನ ಮಾಡಿದ್ದೇವೆ. ಈ ಸಮುದಾಯದಿಂದ 25 ಜನ MLAಗಳು ಆಗಬೇಕು 2028ಕ್ಕೆ ಅಂತೇಳಿ ಒಂದು ಎಪಿಸೋಡ್ಗಳನ್ನ ಮಾಡಿ ಒಂದಷ್ಟು ಜನ ಆಕಾಂಕ್ಷಿಗಳ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳಿದ್ದೇವೆ.
ಆ ಪ್ರಯತ್ನ ಇವಾಗ ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್ ತಿಂಗಳ ಒಂದು ಭಾನುವಾರದಂದು ದಿನಾಂಕವನ್ನು ಫಿಕ್ಸ್ ಮಾಡ್ತಾ ಇದ್ದೇವೆ. ಸಮುದಾಯ ಬೀದರ್ನಿಂದ ಚಾಮರಾಜನಗರದವರೆಗಿರುವಂತಹ 31 ಜಿಲ್ಲೆಯಲ್ಲಿರುವಂತಹ ಸಮುದಾಯದಲ್ಲಿ ಯಾರ್ಯಾರು MLA ಆಕಾಂಕ್ಷಿಗಳಿದ್ದಾರೆ, ನಾನು MLA ಆಕಾಂಕ್ಷಿ ಇದ್ದೇನೆ, ನಾನು MP ಆಕಾಂಕ್ಷಿ ಆಗಿದ್ದೆ, ಮುಂದಿನ MP election ಅಲ್ಲಿ ನಾನು ಸ್ಪರ್ಧೆ ಮಾಡಬೇಕು ಅಂತಿದ್ದೇನೆ, MLCಗೆ ಸ್ಪರ್ಧೆ ಮಾಡಬೇಕು ಅಂತಿದ್ದೇನೆ. ಮುಖ್ಯವಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದಾವೆ, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೂ ನಾನು ಸ್ಪರ್ಧೆ ಮಾಡಬೇಕು ಅಂತಿದ್ದೇನೆ, ಈ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ದೇನೆ ಅಂತ ಅನ್ನಿಸ್ಕೊಂಡಿರೋರು, ಮನಸ್ಸಿನಲ್ಲಿ ಅಂದುಕೊಂಡಿರುವವರು ಆಕಾಂಕ್ಷಿಗಳಿಗೋಸ್ಕರವಾಗಿ ನಮ್ಮ ಸಮುದಾಯದಲ್ಲೂ ಸಹ ನಾಯಕರ ಏನು ಹುಟ್ಟು ಹಾಕುವಂತಹ ಕೆಲಸ, ಎರಡನೇ ಹಂತದ ನಾಯಕರನ್ನು ಒಂದು ಕಡೆ ಸೇರಿಸುವಂತಹ ಕೆಲಸ ನಾವು ದಾವಣಗೆರೆಯಲ್ಲಿ ಮಾಡ್ತಾ ಇದ್ದೇವೆ. ಇದೇ ಅಕ್ಟೋಬರ್ ತಿಂಗಳ ಒಂದು ಭಾನುವಾರದಂದು ನಾವು ಮಾಡ್ತಾ ಇದ್ದೇವೆ. ಇದು ಒಂದು ಪ್ರಯತ್ನ, ಒಂದು ಪ್ರಾಮಾಣಿಕ ಪ್ರಯತ್ನ. ನಾವೀಗ ಬೇಬಿ ಸಿಟ್ಟಿಂಗ್ ಇಂದ ಕಟ್ಟಬೇಕು ಸಮುದಾಯವನ್ನ, ನಮ್ಮ ಸಮುದಾಯವನ್ನ ಬೇಬಿ ಸಿಟ್ಟಿಂಗ್ ಇಂದ ಕಟ್ಟಬೇಕು. Baby sitting, LKG, first standard, SSLC, degree, ಇನ್ನು ಈಗಲಿಂದ ನಾವು ಕಟ್ಟುವಂತಹ ಕೆಲಸ ಆಗಬೇಕು, ಒಗ್ಗೂಡಿಸುವಂತಹ ಕೆಲಸ ಆಗಬೇಕು, ಒಡೆದ ಮನಸ್ಸುಗಳನ್ನು ಒಗ್ಗೂಡಿಸುವಂತಹ ಕೆಲಸ ಆಗಬೇಕು, ಯುವಕರನ್ನ ಇವರ ಜವಾಬ್ದಾರಿಯನ್ನು ತಿಳಿಸುವಂತಹ ಕೆಲಸ ಆಗಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮತ್ತು ರಾಜಕೀಯವಾಗಿ ನಮ್ಮ ಸಮುದಾಯ ಹಿಂದುಳಿದಿರೋದಕ್ಕೆ ಕಾರಣ ಏನು, ನಾವು ಮುಂದಿನ ದಿನಗಳಲ್ಲಾದ್ರೂ ಇದರಲ್ಲಿ ನಾವು ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನೋ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ, ಒಂದು ದಿನದ ಚರ್ಚೆ ಮಾಡೋದಕ್ಕೆ ನಾವು ದಾವಣಗೆರೆಯಲ್ಲಿ ಒಂದು ದಿನಾಂಕವನ್ನು ಫಿಕ್ಸ್ ಮಾಡ್ತಾ ಇದ್ದೇವೆ. ದಾವಣಗೆರೆ ಮಧ್ಯ ಕರ್ನಾಟಕದಲ್ಲಿ ಮೊದಲನೇ ಸಭೆಯನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಮಾತುಕತೆ ಆಗಿ ಈಗ ನಾವು ದಿನಾಂಕವನ್ನು ಸಹ ಮುಂದಿನ ದಿನಗಳಲ್ಲಿ ಹೇಳ್ತೇವೆ. ಯಾರ್ಯಾರು ನಾನು ಶಾಸಕನಾಗಬೇಕು ಅಂತ ಆಸಕ್ತಿ ಇರುವಂತವರು, ಜಿಲ್ಲಾ ಪಂಚಾಯತ್ ಸ್ಪರ್ಧೆ ಮಾಡ್ತೀನಿ, ಸದಸ್ಯರಾಗ್ತೀನಿ ಅನ್ನೋರಿಗೆ ಅವ್ರಿಗೆಲ್ಲರಿಗೂ ಸಹ ಮುಕ್ತವಾಗಿ ಅವಕಾಶ ಇದೆ. ಪಬ್ಲಿಕ್ ಆಗಿ ನಾವು ಯಾವ ವಿಚಾರಗಳನ್ನ ಮಾತನಾಡಬೇಕು, ಯಾವ ವಿಚಾರಗಳನ್ನ ಮಾತನಾಡಬಾರ್ದು ಅನ್ನೋ ವಿಚಾರಗಳ ಒಟ್ಟಿನಲ್ಲಿ ಈ ಸಮುದಾಯವನ್ನ ಮುನ್ನಡೆಸುವಂತಹ ನಾಯಕರುಗಳನ್ನ, ಈ ಸಮುದಾಯವನ್ನ ಪ್ರತಿನಿಧಿಸುವಂತಹ ನಾಯಕರುಗಳ ಜೊತೆ ಒಂದು ದಿನದ ಸಂವಾದ ಮಾಡೋದಕ್ಕೋಸ್ಕರವಾಗಿ ಈ ಸಭೆಯನ್ನ ಆಯೋಜನೆ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ. ನೀವು ಯಾರ್ಯಾರು ಆಸಕ್ತರು ಇದ್ದೀರಿ, ನಿಮ್ಗೆ ಆಸಕ್ತಿ ಇತ್ತು, ಅಕ್ಟೋಬರ್ ತಿಂಗಳಲ್ಲಿ ನಾವು ದಿನಾಂಕವನ್ನ ಹೇಳ್ತೀವಿ, ಮುಂಚಿತವಾಗಿ ನಾವು ಹೇಳ್ತಾ ಇದ್ವಿ. ಆಸಕ್ತಿ ಇರೋರು ಕೆಳಗಡೆ ತೋರಿಸಿರುವಂತ ಈ ನಂಬರ್ಗೆ ನಿಮ್ಮ ವಿವರಗಳನ್ನ ತಿಳಿಸಿಕೊಡಿ. ಇದು ಸಂವಾದ ಕಾರ್ಯಕ್ರಮ ಆಗಿರೋದ್ರಿಂದ, ಚರ್ಚೆ ಕಾರ್ಯಕ್ರಮ ಆಗಿರೋದ್ರಿಂದ ಗೊಂದಲಗಳಿಗೆ ಎಡೆ ಮಾಡಿಕೊಡಬೇಡಿ. ಇಡೀ ಕರ್ನಾಟಕಕ್ಕೆ ಕುರುಬ ಸಮುದಾಯದಿಂದ ಒಂದು ಮೆಸೇಜ್ ಒಂದು ಪಾಸ್ ಆಗ್ಬೇಕು. ಇದು ಮೊದಲನೇ ಸಭೆ ಆಗಿರೋದ್ರಿಂದ ಅತಿ ಅಚ್ಚುಕಟ್ಟಾಗಿ ನಾವು ಈ ವಿಚಾರಗಳನ್ನು ಎಲ್ಲೂ ಗೊಂದಲವನ್ನ ಮೂಡದೆ ಇಡೀ ಕರ್ನಾಟಕದ 31 ಜಿಲ್ಲೆಗಳಿಂದಲೂ ಸಹ ಆಕಾಂಕ್ಷಿಗಳನ್ನ ನಾವು ಆಹ್ವಾನ ಮಾಡ್ತಾ ಇದ್ದೇವೆ.
ಇದು ಒಂದು ಪ್ರಾಮಾಣಿಕ ಪ್ರಯತ್ನ. ಪ್ರಾಮಾಣಿಕ ಪ್ರಯತ್ನಕ್ಕೆ ಯಾರ್ಯಾರು ಆಸಕ್ತಿ ಇದೆ, ಆಕಾಂಕ್ಷೆಗಳು ಇದ್ದೀರಿ, ನೀವುಗಳು ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನೀವು ಯಾರ್ಯಾರು ತೊಡಗಿಸ್ಕೊಂಡಿದ್ದೀರಿ ಸಮಾಜ ಸೇವೆಯಲ್ಲಿ, ನಾನು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಬೇಕು ಅಂತಿದ್ದೀನಿ, ಎಲ್ಲರಿಗೂ ಸಹ ಈ ಸಭೆಗೆ ಮುಕ್ತವಾಗಿ ಆಹ್ವಾನ ಕೊಡ್ತಾ ಇದ್ದೀನಿ. ನಿಮ್ಮ ವಿವರಗಳನ್ನ ಅಲ್ಲಿ ತಿಳಿಸಿದ್ರೆ ನಿಮಗೆ ಆದಂತದ ಒಂದು ವಿಚಾರಗಳನ್ನ, ಅಂದ್ರೆ ಇಲ್ಲಿ ನಡೆಯುತ್ತಿರುವಂತಹ ವಿಚಾರಗಳ ಒಂದು ಮಾಹಿತಿ ಪತ್ರವನ್ನ ನಿಮ್ಮ ವಾಟ್ಸಾಪ್ಗಳಿಗೆ ನಾವು ಕಳಿಸ್ಕೊಡ್ತೇವೆ. ಒಂದು ಐಡೆಂಟಿ ಕಾರ್ಡ್ ಅನ್ನು ಕಳಿಸ್ಕೊಡ್ತಾ ಇದ್ದೇವೆ. ಗುರುತಿನ ಚೀಟಿ ಇಲ್ಲದೆ ಯಾರಿಗೂ ಅಲ್ಲಿ ಅಲೋ ಇರೋದಿಲ್ಲ, ಪ್ರವೇಶ ಇರೋದಿಲ್ಲ. ದಯಮಾಡಿ ಯಾರ್ಯಾರು ಆಕಾಂಕ್ಷಿಗಳಿರ್ತೀರಿ, ನೀವೆಲ್ಲರೂ ಸಹ ಆಕಾಂಕ್ಷಿಗಳಿದ್ದರು ಈ ನಂಬರ್ಗೆ ನೀವು ವಾಟ್ಸಾಪ್ ಮಾಡಿ, ನಿಮ್ಮ ವಿವರಗಳನ್ನ ವಾಟ್ಸಾಪ್ ಮಾಡಿ. ಇದು ನಮ್ಮ ಒಂದು ಪ್ರಾಮಾಣಿಕ ಮೊದಲನೆಯ ಪ್ರಯತ್ನ ಆಗಿದೆ. ಚುನಾವಣೆಗೆ 2 ವರ್ಷ ಬಾಕಿ ಇರಬೇಕಾದ್ರೆ ನಾವು ಈಗಲಿಂದಲೇ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಕೊನೆಯ ಪಕ್ಷ ನಮ್ಮ ಸಮುದಾಯದವರಿಗೆ ನಿಮ್ಮ ನಿಮ್ಮ ಪಕ್ಷಗಳಲ್ಲಿ ಈ ರೀತಿ ಕಾರ್ಯಕರ್ತರಾಗಿ ದುಡಿತಾ ಇದ್ದಾರೆ, ಅವ್ರಿಗೊಂದು ಟಿಕೆಟ್ ಕೊಡಿ ಸ್ವಾಮಿ ಅಂತೇಳಿ ನಾವು ಅವರನ್ನ ಕೇಳೋದಕ್ಕೋಸ್ಕರವಾಗಿ ಇದೊಂದು ಸಭೆಯಲ್ಲಿ ನಾವೊಂದು ನಿರ್ಣಯವನ್ನು ಮಾಡಬೇಕಾಗುತ್ತೆ. ಚುನಾವಣೆಯಲ್ಲಿ ಯಾವ ರೀತಿ ಎದುರಿಸಬಹುದು, ಯಾವ ರೀತಿ ಎದುರಿಸ್ಬೇಕು, ಯಾವ ರೀತಿ ಒಗ್ಗೂಡಿಸ್ಬೇಕು, ಯಾವ ರೀತಿ ನಮ್ಮ ಹಕ್ಕುಗಳನ್ನ ನಾವು ಕೇಳಬೇಕು ಅನ್ನೋ ವಿಚಾರಗಳನ್ನು ಸಹ ಈ ಸಭೆಗಳಲ್ಲಿ ನಾವು ಮುಕ್ತವಾಗಿ ಚರ್ಚೆ ಮಾಡಿ, ಇಲ್ಲಿ ಯಾರನ್ನು ಹೊಗಳೋ ಅವಶ್ಯಕತೆ ಇಲ್ಲ, ಯಾರನ್ನು ತೆಗಳೋ ಅವಶ್ಯಕತೆ ಇಲ್ಲ, ಯಾರಿಗೂ ಜೈಕಾರ ಹಾಕುವಂತ ಇಲ್ಲ, ಯಾರನ್ನು ವೇದಿಕೆ ಮೇಲೆ ಕೂರಿಸ್ಕೊಂಡು ಅವ್ರನ್ನ ಹೈಲೈಟ್ ಮಾಡೋದಿಲ್ಲ, ಯಾರನ್ನೂ ಮಾಡೋದಿಲ್ಲ. ಎಲ್ಲರೂ ಸಮಾನರಾಗಿರ್ತಾರೆ. ಯಾವ ರೀತಿ ನಾನು ಮೊದಲನೇ ಇದರಲ್ಲಿ ಹೇಳುತ್ತಲ್ಲ, ಒಂದು ಆದಿಚುಂಚನಗಿರಿ ಮಠದ ಒಳಗಡೆ ಹೋಗ್ಬೇಕಾದ್ರೆ ರಾಜಕೀಯ ಅನ್ನೋ ಚಪ್ಪಲಿಯನ್ನು ಹೊರಗಡೆ ಬಿಟ್ಟು ಒಳಗಡೆ ಹೋಗಿ ಒಬ್ಬ ಸಾಮಾನ್ಯ ಸಮುದಾಯದ ವ್ಯಕ್ತಿಯಾಗಿ ಕುತ್ಕೊಂಡು ಚರ್ಚೆ ಮಾಡಿದ್ರು. ಅದೇ ರೀತಿಯಾಗಿ ದಾವಣಗೆರೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೂ ಸಹ ನಿಮ್ಮ ರಾಜಕೀಯ ವಿಚಾರದ ಚಪ್ಪಲಿಗಳನ್ನ ಹೊರಗಡೆ ಬಿಟ್ಟು ಒಳಗಡೆ ಬಂದು ಒಂದು ಸಮುದಾಯದ ಯುವ ನಾಯಕರಾಗುವಂತವರು, ಮುಂದಿನ ನಾಯಕರಾಗುವಂತವರು ಚರ್ಚೆನಲ್ಲಿ ಭಾಗವಹಿಸಬೇಕು, ಶಿಸ್ತನ್ನು ಕಾಪಾಡ್ಕೊಳ್ಬೇಕಾಗುತ್ತೆ. ಈ ಎಲ್ಲಾ ವಿಚಾರಗಳನ್ನ ನಿಮಗೆ ಏನು ಇದ್ರ ಮೂಲಕ, ಮಾಹಿತಿ ಪತ್ರದ ಮೂಲಕ ತಿಳಿಸಿಕೊಡಲಾಗುತ್ತದೆ. ಯಾರ್ಯಾರು ಆ ವಿಚಾರಗಳಿದ್ದೀವಿ, ಆಸಕ್ತಿ ಇದೆ ನಿಮಗೆ, ಪ್ರಾಮಾಣಿಕವಾಗಿ ಆಸಕ್ತಿ ಇರೋರು ಪ್ರಾಮಾಣಿಕವಾಗಿ ನೀವು ಯಾರ್ಯಾರು ಬರ್ತೀರಿ ಅಂತೇಳಿ ಕೆಳಗಡೆ ತಿಳಿಸಿರುವಂತಹ ನಂಬರಿಗೆ ವಾಟ್ಸಾಪ್ ಮಾಡಿ. ಕಟ್ಟಬೇಕು, ಕಟ್ಟುವಂತಹ ಕೆಲಸ ಆಗಬೇಕು. ಇವತ್ತು ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ರಲ್ಲ, ಇಡೀ ಸಮುದಾಯ, ಕುರುಬ ಸಮುದಾಯ ಯಾವ ರೀತಿ ಇದೆ, ಕಾಳಿದಾಸನಂತಹ ಮಹಾನ್ ಕವಿ, ಶೇಕ್ಸ್ಪಿಯರ್ ಅನ್ನ ಮೀರಿಸುವಂತಹ ಮಹಾನ್ ಕವಿ, ಕನಕದಾಸರಂತಹ ದಾರ್ಶನಿಕ ಪುರುಷ, ವಿಶ್ವಮಾನವ ಕನಕದಾಸರು, ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಿದಂತಹ ಅಕ್ಕಬುಕ್ಕರು, ಚಂದ್ರಗುಪ್ತ ಮೌರ್ಯ, ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡಿದಂತಹ ಚಂದ್ರಗುಪ್ತ ಮೌರ್ಯರು, ಅಹಲ್ಯಾಬಾಯಿ ಹೋಳ್ಕರ್ ಅಂತಹ ಮಹಾನ್ ರಾಣಿ, ಸಂಗೊಳ್ಳಿ ರಾಯಣ್ಣನಂತಹ ಮಹಾನ್ ವೀರರ ವಂಶದಲ್ಲಿ ಹುಟ್ಟಿರುವಂತಹ ನಾವು ಕೊನೆಯ ಪಕ್ಷ ಈ ಸಮುದಾಯವನ್ನ ಕಟ್ಟುವಂತಹ ಕೆಲಸ, ಈ ಸಮುದಾಯದಲ್ಲಿ ನಾಯಕತ್ವವನ್ನ ಬೆಳೆಸಿಕೊಳ್ಳುವಂತಹ ಪ್ರಯತ್ನವನ್ನ ನಾವು ಮಾಡೋಣ. ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಇಡೀ ಸಮುದಾಯ ಈ ನಾಯಕರುಗಳು ಈಗೇನು ನಾವು ಮುಂದೆ ಬರ್ತೀವಿ, ಆಕಾಂಕ್ಷೆ ಸ್ವಯಂ ಪ್ರೇರಿತವಾಗಿ ಮುಂದೆ ಬರ್ತೀನಿ ಅನ್ನೋರನ್ನ ಬೆನ್ನು ತಟ್ಟಿ ಆತ್ಮಸ್ಥೈರ್ಯ ತುಂಬಿ ಅವರನ್ನ ಉರಿದುಂಬಿಸಿ ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ, ನಿಮ್ಮ ಹೆಜ್ಜೆಯ ಜೊತೆಗೆ ನಾವು ಹೆಜ್ಜೆ ಹಾಕ್ತೀವಿ. ಈ ಸಮುದಾಯ ಏನು ಸಂಖ್ಯೆಯಲ್ಲಿ ಕಡಿಮೆ ಇಲ್ಲ, ಇತಿಹಾಸದಲ್ಲಿ ಕಡಿಮೆ ಇಲ್ಲ. ಈ ಸಮುದಾಯ ಇತಿಹಾಸ ಸೃಷ್ಟಿ ಮಾಡಿರುವಂತದ್ದು. ಈ ಸಂದೇಶವನ್ನು ಕರ್ನಾಟಕದ ರಾಜಕೀಯ ಪಕ್ಷಗಳಿಗೂ ಕೊಡಬೇಕು. ಈ ಸಂದೇಶವನ್ನು ಜಗತ್ತಿಗೆ ಸಾರುವಂತಹ ಒಂದು ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷದವ್ರನ್ನ ಪಕ್ಷಾತೀತವಾಗಿ ನಾವು ಕರೀತಾ ಇರುವುದು. ರಾಜಕೀಯ ಪಕ್ಷಗಳನ್ನ ನಾವು ಓಲೈಸೋದು ಇಲ್ಲ, ಯಾರಿಗೂ ಜೈಕಾರನು ಹಾಕೋದಿಲ್ಲ, ನಾವು ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಸಮುದಾಯದ ಸ್ಥಿತಿಗಳ ಬಗ್ಗೆ ಚರ್ಚೆ ಮಾಡಬೇಕು, ಮುಕ್ತವಾಗಿ ಚರ್ಚೆ ಆಗಬೇಕು, ಸಭೆ ಸಂವಾದ ಮತ್ತು ನಿರ್ಣಯ ಮಾಡಬೇಕು. ಮೊದಲನೇ ಸಭೆ ದಾವಣಗೆರೆ ಮಧ್ಯ ಕರ್ನಾಟಕದಿಂದಲೇ ಪ್ರಾರಂಭ ಆಗುತ್ತೆ. ದಾವಣಗೆರೆಯಲ್ಲಿ ಆಗುವಂತಹ ಎಲ್ಲಾ ಕಾರ್ಯಕ್ರಮಗಳು ಯಶಸ್ವಿಯಾಗಿದ್ದಾವೆ. ದಾವಣಗೆರೆಯಲ್ಲಿ ನಡೆದಂತಹ ಎರಡು ಕಾರ್ಯಕ್ರಮಗಳಲ್ಲಿ ಎರಡು ಬಾರಿ ಕುರುಬ ಸಮುದಾಯದ ಮುಖ್ಯಮಂತ್ರಿಯನ್ನು ಕೊಟ್ಟಿದೆ. ಆ ಕಾರಣಕ್ಕೋಸ್ಕರವಾಗಿ ನಾವು ದಾವಣಗೆರೆ ಅಂತ ಮಧ್ಯ ಕರ್ನಾಟಕದಲ್ಲಿ ಈ ಸಭೆಯನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ಯಾರ್ಯಾರು ಆಕಾಂಕ್ಷಿಗಳು ಇದ್ದೀರಿ, ಯಾರ್ಯಾರು ಆಸಕ್ತರು ಇದ್ದೀರಿ, ಅವರು ಕೆಳಗಡೆ ಕಾಣಿಸುವಂತಹ ನಂಬರಿಗೆ ಮಾಡ್ಕೊಳ್ಳಿ. ಆಸಕ್ತರು ಮಾತ್ರ, MLA ಆಕಾಂಕ್ಷಿಗಳು, MLC ಆಕಾಂಕ್ಷಿಗಳು, MP ಆಕಾಂಕ್ಷಿಗಳು, ಪ್ಲಸ್ ಜಿಲ್ಲಾ ಪಂಚಾಯತ್ ಪಕ್ಷಾತೀತವಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವಂತಹ ಆಕಾಂಕ್ಷಿಗಳಿಗೆ ಮುಕ್ತವಾಗಿ ನಾವು ಆಹ್ವಾನ ಮಾಡ್ತಾ ಇದ್ವಿ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಸಮುದಾಯದ ಧ್ವನಿಯಾಗಿ ಸಮುದಾಯದಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳು, ಸಮುದಾಯಕ್ಕೆ ಬೇಕಾಗಿರುವಂತಹ ಹಕ್ಕುಗಳ ಬಗ್ಗೆ ಪಡೆಯೋದಕ್ಕೆ ನಮಗೆ ಸಿಕ್ಕಿರುವಂತಹ ಮಾಹಿತಿಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.